ದಿಸ್ ಇಸ್ ಫಾರ್ ಯು ಆಲ್ ಆಲ್ಸೋ ಪ್ಲೀಸ್ ಕೇಳಿಸ್ಕೊಳ್ಳಿ ಎಲ್ರಿಗೂ ನಮಸ್ಕಾರ ಇವತ್ತು ಶೋ ಮಾಡ್ತಿರೋ ಉದ್ದೇಶ ಒಂದೇ ಇದು ನನ್ನ ಕೊನೆ ಶೋ ಆದರೂ ಪರವಾಗಿಲ್ಲ ನನ್ನ ಕೆರಿಯರ್ ಕೊನೆ ಶೋ ಆದರೂ ಪರವಾಗಿಲ್ಲ ಇಟ್ಸ್ ಅನ್ ಓಪನ್ ಚಾಲೆಂಜ್ ನಾನು ಮಾಡ್ತಿದ್ದೀನಿ ಒಂದು ಸಿನಿಮಾಗೆ ಒಂದು ಹತ್ತು ಸರಿನೋ ಇಪ್ಪತ್ತು ಸರಿನೋ ಹಾಕಿದ್ರೆ ಸೂಪರಾ ನಾನು ಬೆಟ್ಟ ಕಟ್ತೀನಿ ಇವ್ರೆ ದಿಸ್ ಇಸ್ ಮೈ ಓಪನ್ ಚಾಲೆಂಜ್ ಇಲ್ಲಿ ಕ್ರೌಡ್ ಇದ್ದಾರೆ ನೋ ಫೋರ್ಸ್ ನಥಿಂಗ್ ಲೆಟ್ ಇಟ್ ಬಿ ಮೈ ಲಾಸ್ಟ್ ಶೋ ಆಫ್ ಮೈ ಕೆರಿಯರ್ ನನಗೇನು ಇಶ್ಯೂ ಇಲ್ಲ ನಿಮ್ಗೆ ಇಷ್ಟವಾದಲ್ಲಿ ನಿಮ್ ಎಂಜಾಯ್ಮೆಂಟ್ ಇಡೀ ಕರ್ನಾಟಕ ಸದ್ದಾಗಬೇಕು ಅದಕ್ಕೆ ನಾನು ಈ ಶೋ ಆರ್ಗನೈಸ್ ಮಾಡಿದ್ದೀನಿ ಇವಾಗ ಏನಾಗಿದೆ ಅಂದ್ರೆ ಈ ಪ್ಯಾನ್ ಇಂಡಿಯಾ ಅಬ್ಬರ ಇನ್ನೊಂದು ಮತ್ತೊಂದು ವಿಜುವಲಿ ಗ್ರ್ಯಾಂಡ್ ಇರೋ ಸಿನಿಮಾಗಳಿಗೆ ನಾನು ದೊಡ್ಡದಾಗಿ ಪ್ರಚಾರ ಮಾಡಿ ಗಿಮಿಕ್ ಮಾಡೋ ಸಿನಿಮಾಗಳಿಗೆ ಬರ್ತಿದ್ದಾರೆ ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ತಾಯಣಗೂ ಅದು ಕನ್ವರ್ಟ್ ಆಗ್ತಿಲ್ಲ ಅದು ಒಳ್ಳೆ ಕಂಟೆಂಟೋ ಇಲ್ವೋ ಇವ್ರ ರಿಯಾಕ್ಷನ್ ಗೊತ್ತಾಗುತ್ತೆ ಅಂದ್ರೆ ನಾನು ಎಲ್ಲಾರ್ಗೂ ಏ ನಗರಿ ನಗರಿ ಇದೆಲ್ಲ ಹೇಳಕ್ ಆಗಲ್ಲ ದಿಸ್ ಇಸ್ ನಾಟ್ ಮೈ ಕಂಟ್ರೋಲ್ ಇವ್ರು ಯಾರು ನನಗೆ ಪರಿಚಯ ಹೇಳದಿರೋರು ಇವತ್ತು ಈ ಶೋ ಬಂದಿದ್ದಾರೆ ಒಂದು ಸಿನಿಮಾಗೆ ಒಂದು ಇಂಟರ್ವಲ್ ಒಳಗಡೆ ನಗಸ್ತೀನಿ ಸರ್ ಟ್ವೆಂಟಿ ಪಾಯಿಂಟ್ಸ್ ಮೇಲೆ ನಗ್ತೀನಿ ಇಟ್ಸ್ ಎನ್ ಓಪನ್ ಚಾಲೆಂಜ್ ಅವ್ರು ನಕ್ಕಿಲ್ಲ ಅವ್ರು ಎಂಜಾಯ್ ಮಾಡಿಲ್ಲ ಅಂದ್ರೆ ಲೆಟ್ ಇಟ್ ಬಿ ಮೈ ಲಾಸ್ಟ್ ಶೋ ಆಫ್ ಮೈ ಕ್ಯಾರಿಯರ್ ಅಂಡ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸ್ಪ್ರೆಡ್ ದ ವರ್ಡ್ ಅಂಡ್ ಇವತ್ತು ಅದೇನಂತಾರಲ್ಲ ಸ್ಟಿಂಗ್ ಆಪರೇಷನ್ ತರ ಲೈವ್ ಐ ಆಮ್ ರೆಡಿ ಟು ಗೋ ನಾನು ಎಲ್ಲರೂ ಕರೆಸಿದ ಒಂದೇ ಉದ್ದೇಶ ಬಿಕಾಸ್ ನಾವು ಎಷ್ಟೇ ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಹೇಳಿದ್ರು ನಂಬಲ್ಲ ಲೆಟ್ ಲೆಟ್ ದ ಕ್ರೌಡ್ ಡಿಸೈಡ್ ಮೈ ಕೆರಿಯರ್ ಟುಡೇ ಅಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ